ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ಡಿಸಿಸಿ ಬ್ಯಾಂಕ್, ಹೀರಾ ಶುಗರ್ ಕಾರ್ಖಾನೆ, ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘ ಆಡಳಿತ ಕೈ ತಪ್ಪಿ ಹೋದ ತಿಂಗಳ ಬಳಿಕ ಮೌನ ಮುರಿದು ವಿರೋಧಿಗಳ ವಿರುದ್ಧ ತೊಡೆ ತಟ್ಟಿ ಶಪಥ ಮಾಡಿದ ರಮೇಶ್ ಕತ್ತಿ. ರಾಜಕಾರಣ ಮಾಡುವುದು ನಮಗೂ ಗೊತ್ತಿದೆ ಎಂದು ವಿರೋಧಿಗಳ ಹೆಸರು ಉಲ್ಲೇಖಿಸದೆ ಗುಡುಗಿದ ಮಾಜಿ ಸಂಸದ. ಅಧಿಕಾರ ಮರಳಿ ಪಡೆಯುವುದು ಶತಸಿದ್ಧ, ರಾಜಕೀಯ ಬಿಡ್ತೀನಿ, ಕಾರ್ಖಾನೆ ಬಿಡಲ್ಲ ಎಂದ ಬಾಗೇವಾಡಿ ಬಾದ್ಶಾ. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಕಾಕಾ ಮಗ ಸ್ವಚ್ಛ ಆಗಿರು, ಸ್ವಚ್ಛಂದವಾಗಿರು. ನಿಮ್ಮ ಮನೆ ಹೊತ್ತಲ ಸೇವೆ ಮಾಡಕ್ ನಾವು ನಾಲ್ಕು ಮಂದಿ ಗಟ್ಟಿದ್ದು. ಯಾರೋ ಅದರ ತಲೆ ಕೆಡಿಸ್ಕೊಳಕ್ ಹೋಗಬೇಡ್ರಿ. ಹೊರಗಿನವ್ರು ಯಾರು ಈ ನಮ್ಮ ತಾಲೂಕಿನವರು ತಾಕತ್ತು ಇಲ್ಲ, ಬರುವುದೂ ಇಲ್ಲ, ಬರು ಬಿಡುವುದು ಬೇಡ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ತಾಲೂಕಿನಾಗ ಹೊರಗಿನವ್ರು ಯಾರೋ ಬಂದು ನಾವು ಆಳ್ತೀವಿ ಅನ್ನೋದು ಯಾರೇ ಅವ್ರ ಕನಸು ಕಟ್ಟಿದ್ರೆ ಅವ್ರ ತಲೆ ತೆಗೀರಿ ಅನ್ನೋ ಮಾತನ್ನ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ತಾಲೂಕಿನಾಗ ಹೊರಗಿನವ್ರು ಯಾರೋ ಬಂದು ನಾವು ಆಳ್ತೀವಿ ಅನ್ನೋದು ಯಾರೇ ಅವ್ರ ಕನಸು ಕಟ್ಟಿದ್ರೆ ಅವ್ರ ತಲೆ ತೆಗೀರಿ ಅನ್ನೋ ಮಾತನ್ನ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ಪ್ರಸಂಗ ಬಿಟ್ಟರೆ ರಾಜಕಾರಣ ಬಿಡುತ್ತಾರೆ ಹೊರತಾಗಿ ನಮ್ಮ ಕಾಕಾನ ಬಿಡುವುದಿಲ್ಲ ಅನ್ನುವಂಥ ಮಾತನ್ನ ಇವತ್ತು ನಿಖಿಲ್ ಕತ್ತಿ ಉಲ್ಲೇಖ ಮಾಡಿದ ನಂತರ ಮಕ್ಕಳು ಕೆಣಕಿದ್ದಾರೆ. ಎರಡು ಮೂರು ಸಲ ಕೆಣಕಿದ ನಂತರ ಈಗ ಅದರ ಸ್ವಲ್ಪ ಪೂರ್ಣ ಇದೇ ಕೆಲಸ ಈ ದೊಡ್ಡ ಹೋಳಿಗೆ ಬರುವುದಿಲ್ಲ ಅಂತ ಹೇಳಿ ಗೊತ್ತಾದ ಕೈ ಬಿಟ್ಟಿದ್ದಾರೆ. ಬಿಡುವ ಆದರೆ ಇಂಥ ಹೊಲಸು ಮನಿ ಒಡಿ ಕೆಲಸ ಇವತ್ತು ನಾ ಯಾರ ಮನಿ ಪಾಪ ಅಂದ್ರೆ ನಾವು ಜಗಳಾಡಿದ್ರೆ ಮನೆಗಳು ಒಂದು ಮಾಡಕ್ಕೆ ಪ್ರಯತ್ನ ಮಾಡಿದ್ರೆ ಊರಾಗಿ ಹೇಳಿದ್ರು ಸ್ವಲ್ಪ ನಿಮ್ಮ ಮುಂದೆ ಆಗಿರ್ತಾರೋ ಕರ್ಕೊಂಡು ಹೋಗಿ ಮಾಡಂತ ಹೇಳ್ಕೊತಿರ್ತಾರೆ. ಮನಿ ಒಡಿ ಕೆಲಸ ಯಾರು ಮಾಡಬೇಡ್ರಿ. ಆದ್ರೆ ಈ ಕತ್ತಿ ಮನೆತನ ಎಲ್ಲಿ ತನಕ ಜೀವಂತ ಐತಿ, ನಮ್ಮ ಮನೆ ಐತಿ ಒಡಿದಿಲ್ಲ, ಒಡಿ ಉಡುವುದಿಲ್ಲ, ನಿಮ್ಮ ಸೇವೆ ಮಾಡೋದು ಬಿಡುವುದಿಲ್ಲ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ. ನಮ್ಮನ್ನ ಏನು ಮೂರ್ನಾಲ್ಕು ಜನ ಹೇಳಿಕೆ ಹೇಳಿದ ನಾವು.
ಮುಂಜಾನೆ ಅಂದ್ರೆ ಹೊಲ, ಅದಾದ ನಂತರ ಉದ್ಯೋಗ, ಇಂಡಸ್ಟ್ರಿ, ಇವೆರಡೂ ಮುಗಿದ ನಂತರ ರಾಜಕಾರಣ, ರಾಜಕಾರಣ ಜನಸೇವೆ. ಪ್ರಸಂಗ ಬಿಟ್ಟರೆ ರಾಜಕಾರಣ ಬಿಡ್ತಾರೆ ಹೊರತಾಗಿ ನಮ್ಮ ಕಾಕಾನ ಬಿಡುವುದಿಲ್ಲ ಅನ್ನುವಂಥ ಮಾತನ್ನ ಇವತ್ತು ನಿಖಿಲ್ ಕತ್ತಿ ಉಲ್ಲೇಖ ಮಾಡಿದ ನಂತರ ಮತ್ತು ಕೆಣಕಿದ್ದಾರೆ. ಎರಡು ಮೂರು ಸಲ ಕೆಣಕಿದ ನಂತರ ಈಗ ಸ್ವಲ್ಪ ಪೂರ್ಣ ಇದೇ ಕೆಲಸ ಈ ದೊಡ್ಡ ಹೋಳಿಗೆ ಬರುವುದಿಲ್ಲ ಅಂತ ಹೇಳಿ ಗೊತ್ತಾದ ಕೈ ಬಿಟ್ಟಿದ್ದಾರೆ. ಬಿಡುವ. ಆದರೆ ಇಂಥ ಹೊಲಸು ಜಗದ ಮನಿ ಒಡಿ ಕೆಲಸ ಇವತ್ತು ನಾ ಯಾರ ಮನೆ ಪಾಪ ಅಂದ್ರೆ ನಾವು ಜಗಳಾಡಿದ್ರೆ ಮನೆ ಒಳಗೆ ಒಂದು ಮಾಡಕ್ಕೆ ಪ್ರಯತ್ನ ಮಾಡಿದ್ರೆ ಊರಾಗಿ ಹೇಳಿದ್ರು ಸ್ವಲ್ಪ ನಿಮ್ಮ ಮುಂದೆ ಆಗಿರ್ತಾರೋ ಅನ್ಕೊಂಡು ಹೋಗಿ ಮಾಡಂತ ಹೇಳ್ಕೊತಿರ್ತಾರೆ. ಮನಿ ಒಡಿ ಕೆಲಸ ಯಾರು ಮಾಡಬಾರ್ದ್ರಿ. ಆದ್ರೆ ಈ ಕತ್ತಿ ಮನೆತನ ಎಲ್ಲಿ ತನಕ ಜೀವಂತ ಐತಿ, ನಮ್ಮ ಮನೆ ಅಂಕಿ ಒಡಿದಿಲ್ಲ, ಒಡಿ ಉಡುದಿಲ್ಲ, ನಿಮ್ಮ ಸೇವೆ ಮಾಡೋದು ಬಿಡುವುದಿಲ್ಲ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈಗಿನ ರಾತ್ರಿ ಬರೋದು ನಾವು ಮೂರ್ನಾಲ್ಕು ಫೋನ್ ಮಾಡ್ದ. ಉಮೇಶ್ ಕತ್ತಿ ನನಗೆ ಬ್ಯಾಂಕಿಂದ ಫೋನ್ ಬಂದೈತ್ರಿ. ಉಮೇಶ್ ಕತ್ತಿ ಬೆಂಬಲಿಗೋ ರಮೇಶ್ ಕತ್ತಿ ಬೆಂಬಲಿಗೋ ಒಂದು ಗೊತ್ತಾಗಿಲ್ಲ. ಫೋನ್ ಹಚ್ಚಿದ ಅಂತ ರಾತ್ರಿ ಫೋನ್ ಮಾಡಿದ. ಫೋನ್ ಮಾಡಿದ ಅಂತ ಏನು ಪೂಜಾರಿ ಕಾಕ ಹಿಂಗೆ ಫೋನ್ ಹತ್ತ ಏನಾಯ್ತು? ಉಮೇಶ್ ಕತ್ತಿ ಬೆಂಬಲಿಗರಿಗೆ ಫೋನ್ ಬಂದಿಲ್ಲ, ರಮೇಶ್ ಕತ್ತಿ ಬೆಂಬಲಿಗರಿಗೆ ಫೋನ್ ಬಂದಿದೆ. ಇದು ನಿನ್ನೆ ಪ್ರಯತ್ನ ಮಾಡಿದಾರೆ, ನಿನ್ನೆ ಬಿಟ್ಟಿಲ್ಲ ಅವರು. ನೀವು ಫೋನ್ ಹಚ್ಕೊಂಡು ಹೇಳಿ ಆ 2448 ಮೊಬೈಲ್ ನಂಬರ್ ಅದಾವು, ಅವ್ನು ನಿಮ್ಮ ಅಪ್ಪ ಮಾಡಿ ಇಟ್ಟಿದ್ದು ಅಂತ ನಿಮ್ಗೆ ಹೇಳಿ. ಈಗ ನಾವು ಫೋನ್ ಅವ್ರು ಹೇಳಿ ನಮ್ಮ ಅಪ್ಪ ಬರೋದನ್ನ ನಂಬರ್ ಹೇಳ್ತಾರೆ. ಅವ್ರೇನು ತಿರುಗಿ ಹೇಳಿದ, ನಮ್ಮ ಅಪ್ಪ ಬರೆದಿದ್ದು 28, 24, 2448 ನಂಬರ್ ನಮ್ಮ ಅಪ್ಪ ಬರೆದಿದ್ದಕ್ಕೆ ಫೋನ್ ತಗೊಂಡು ಅಂದ ಕೂಡಲೇ ಬಹುಶಃ ಬಾಗೆ ಹೋಗಿ ಅಂತ ತಿಳ್ಕೊಂಡು ಕೂಡ ಅವ್ರು ಬರ್ತಾರೆ. ಅದಕ್ಕೆ ದಯಮಾಡಿ ಕಾಕ ಮಗ ಸ್ವಚ್ಛ ಆಗಿರು, ಸ್ವಚ್ಛಂದವಾಗಿರು. ನಿಮ್ಮ ಮನೆ ಹೊತ್ತಲ ಸೇವೆ ಮಾಡಕ್ ನಾವು ನಾಲ್ಕು ಮಂದಿ ಗಟ್ಟಿದ್ದು. ಯಾರೋ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗಬೇಡ್ರಿ. ಹೊರಗಿನವ್ರು ಯಾರು ಈ ನಮ್ಮ ತಾಲೂಕಿನ ಬರೋದು ತಾಕತ್ತು ಇಲ್ಲ, ಬರುವುದೂ ಇಲ್ಲ, ಬರೋ ಬಿಡುವುದು ಬೇಡ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ನಾನು ಹೇಳಿದ್ದೇನೆ.